ಸ್ನೇಹಿತರೆ, ರಾಜಸ್ಥಾನದಲ್ಲಿ ಜೈಪುರ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಆದರೆ ಇಲ್ಲಿ ರೋಡ್ ಸೈಡ್ ಬಂದರೆ ಯಾವ ರೀತಿ ಇದೆ ಅಂತ ನೀವು ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಇದು ಬೆಳಗಿನ ಜಾವ ಸುಮಾರು ಒಂದು ನಾನು ಆರೂವರೆಗೆ ಮಾಡಿದ್ದು. ನೋಡಿ, ಇನ್ನೂ ಎಲ್ಲ ಮಲ್ಕೊಂಡಿದ್ದಾರೆ ಇನ್ನೂ. ನೋಡಿ ಎಷ್ಟು ಗಲೀಜಾಗಿದೆ. ಮತ್ತು ನೈಟ್ ಟೈಮಲ್ಲಿ ಹೊರಗಡೆ ಸ್ನೇಹಿತರೆ ಮಲ್ಗೋಕ್ಕೂ ಆಗೋದಿಲ್ಲ, ಸೆಕೆ ಬೇರೆ, ಸೊಳ್ಳೆಗಳ ಕಾಟ. ನೋಡಿ ಯಾವ ರೀತಿ ಮಲಗಿದ್ದಾರೆ ಅಂತನ, ಅವ್ರ ಜೀವನ ನೋಡಿ ಯಾವ ರೀತಿ ಇದೆ ಅಂತನ. ನೋಡಿ, ಅವ್ರಿಗೆ ಕಾಣ್ದಂಗೆ ನಾನು ವೀಡಿಯೋ ಮಾಡ್ಕೊಂಡು ಹೋಗಿರೋದು. ಆದರೂ ಒಬ್ಬ ಹುಡುಗ ನೋಡ್ತಾ ಇದ್ದ, ಏನಕ್ಕೆ ವೀಡಿಯೋ ಮಾಡ್ತಿದ್ದಾರೆ ಅಂತನ. ನೋಡಿ ಅವ್ರ ಜೀವನ ನೋಡಿ ಯಾವ ರೀತಿಯಲ್ಲಿದೆ ಅಂತನ. ಅದೇನೋ ಪರ್ಕೆ ಕಟ್ಬಿಟ್ಟು ಮಾರೋದವರು. ನೋಡಿ, ಇನ್ನೂ ಸುಮಾರು ಜನ ಮಲಗಿದ್ರು ಎಲ್ಲ ಒಳಗಡೆನ. ನೋಡಿ, ಎಲ್ಲ ಇನ್ನೂ ಯಾರೂ ಓಪನ್ ಮಾಡಿರಲಿಲ್ಲ ಡೋರು, ಎಲ್ಲ ಒಳಗಡೆ ಎಲ್ಲ ಇನ್ನೂ ಮಲಗಿದ್ದಾರೆ. ನೋಡಿ ನೋಡಿ ಯಾವ ರೀತಿಯಲ್ಲಿ ಮಲಿಕೊಂಡಿದ್ದಾರೆ ಅಂತನ. ಹೊರಗಡೆ ಎಷ್ಟು ಸೊಳ್ಳೆ ಇರೋಣ ಸ್ನೇಹಿತರೆ, ಅವ್ರಿಗೆ ನಿದ್ದೆ ಹೆಂಗೆ ಬರುತ್ತೆ ಅಲ್ವಾ? ಅವ್ರಿಗೆ ಖಾಲಿ ಅಭ್ಯಾಸ ಆಗ್ಬಿಟ್ಟಿದೆ ಸ್ನೇಹಿತರೆ. ನಮಗೊಂದು ಸೊಳ್ಳೆ ಕಚ್ಚಿರೆ ನಿದ್ದೆ ಬರೋದಿಲ್ಲ. ಬಟ್ ಇವ್ರು ನೋಡಿ ಹೆಂಗೆ ಮಲಿಕೊಂತಾರೆ, ಫ್ಯಾನ್ ಇಲ್ಲ ಏನಿಲ್ಲ. ನೋಡಿ, ಇನ್ನೂ ಒಳಗಡೆ ಇನ್ನೂ ಮಲಗಿದ್ದಾರೆ ನೋಡಿ. ಇವ್ರು ಯಾರು ಇನ್ನೂ ಓಪನೇ ಮಾಡಿಲ್ಲ ಡೋರ್, ಇದು ಬಟ್ಟೆ ಇನ್ನೂ ಯಾರು ತೆಗ್ದೇ ಇಲ್ಲ, ಎಲ್ಲ ಒಳಗಡೆ ಇದ್ದಾರೆ ನೋಡಿ. ಇನ್ನು ಬೆಳಗಿನ ಜಾವ ಸುಮಾರು ಆರು ಮೂವತ್ತಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ಹೋಗಿರೋದು. ಆದರೂ ಇದು ನೋಡ್ತಾ ಇದ್ರೆ ನನಗೆ ತುಂಬಾ ಬೇಜಾರಾಯಿತು. ನೋಡಿ ಅವ್ರ ಜೀವನ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇದು ಹೈವೇ ರೋಡ್ ಸೈಡು ಸ್ನೇಹಿತರೆ, ಜಾಗ ಇಲ್ಲ ಏನಿಲ್ಲ. ಯಾರಾದ್ರೂ ದೊಡ್ಡ ಲಾರಿಗಳೇನೋ ಸ್ಪೀಡಾಗಿ ಬಂದ್ಬಿಟ್ಟು ಅವ್ರ ಮೇಲೆ ಹತ್ತಿಸ್ಕೊಂಡು ಹೋದ್ರೆ ಏನು ಗತಿ? ಫುಲ್ಲು ಹೈವೇ ರೋಡು. ಹಾಗೆ ನೋಡ್ತಾ ಇರಿ, ತೋರಿಸ್ತೀನಿ ರೋಡು ಯಾವ ರೀತಿ ಇದೆ ಅಂತನ. ನೋಡಿ, ಎಲ್ಲ ಫುಲ್ ಫ್ಯಾಮಿಲಿ ಮಲಗಿದ್ದಾರೆ. ನೋಡಿ, ಇನ್ನೂ ಅವ್ರ ಒಳಗಡೆ ಎಲ್ಲ ಇನ್ನೂ ಮಲಗಿದ್ದಾರೆ. ಇವ್ರು ಹೆಂಗೆ ಮಲಗ್ತಾರೆ ಸ್ನೇಹಿತರೆ, ದೇವ್ರಣೆಗೂ ನನಗಂತೂ ಗೊತ್ತಿಲ್ಲ. ನಮಗೇನೆ ಒಂದು ಸೊಳ್ಳೆ ಕಚ್ಚಿರೇನೆ ನಿದ್ದೆ ಬರೋದಿಲ್ಲ, ಇವರು ನೈಟೆಲ್ಲ ಅದು ಹೆಂಗೆ ನಿದ್ದೆ ಮಾಡ್ತಾರೆ ನೋಡಿ. ಇವರೆಲ್ಲ ಇನ್ನೂ ಓಪನ್ನೇ ಮಾಡಿಲ್ಲ, ಎಲ್ಲ ಇನ್ನೂ ಮಲ್ ಒಳಗಡೆ ಮಲಿಕೊಂಡಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ಇಲ್ಲಿ ರಾಜಸ್ಥಾನದಲ್ಲಿ ನೋಡಿ ಸ್ನೇಹಿತರೆ, ಹೈವೇ ಪಕ್ಕದಲ್ಲಿ, ಅದು ಹೈವೇ ರೋಡೇ ಸ್ನೇಹಿತರೆ, ದೊಡ್ಡ ದೊಡ್ಡ ಲಾರಿಗಳೆಲ್ಲ ಓಡಾಡ್ತವೆ. ಏನಾದರೂ ಮಿಸ್ ಆಗಿ ಏನಾದರೂ ಸ್ಪೀಡಾಗಿ ಬಂದು ಲೆಫ್ಟ್ ಸೈಡಲ್ಲಿ ಬಂದುಬಿಟ್ರೆ ಏನು ಗತಿ? ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತ ನಿಮಗೆ. ನೋಡಿ, ರಾಜಸ್ಥಾನದಲ್ಲಿ ಹೈವೇ ಪಕ್ಕದಲ್ಲಿ ಇರ್ತಕ್ಕಂಥ ಬಡವರ ಕುಟುಂಬ ನೋಡಿ ಯಾವ ರೀತಿ ಗುಡ್ಲು ಕಟ್ಕೊಂಡು ಯಾವ ರೀತಿ ಇದ್ದಾರೆ ಅಂತನ. ನನಗೆ ನೈಟ್ ಟೈಮಲ್ಲಿ ಅದು ಹೆಂಗೆ ಹೆಂಗೆ ಮಲಗ್ತಾರೆ ಅನ್ನೋದೇ ನಾನು ಯೋಚನೆ ಮಾಡ್ತಾ ಇರೋದು. ಇಷ್ಟು ಸೆಕೆಯಲ್ಲಿ, ಚಳಿಯಲ್ಲಿ ಮತ್ತು ಸೊಳ್ಳೆಗಳ ಕಾಟ. ನೋಡಿ, ಇವ್ರು ಹೊರಗಡೆ ಫುಲ್ ಫ್ಯಾಮಿಲಿ ಹೆಂಗೆ ಮಲಗಿದ್ದಾರೆ ನೋಡಿ. ಇನ್ನೂ ಎದ್ದೇ ಇಲ್ಲ ಸ್ವಾಮಿ, ಹೆಂಗೆ ಮಲಿಕೊಂಡಿದ್ದಾನೆ ನೋಡಿದ್ರಲ್ಲ ಸ್ನೇಹಿತರೆ. ನೋಡಿ, ಈ ಥರ ಪರ್ಕೆ ಕಟ್ಬಿಟ್ಟು ಇವ್ರು ಮಾರೋದು ಅನಿಸುತ್ತೆ ಇವ್ರ ಜೀವನ. ಇವ್ರು ಎಲ್ಲರೂ ಅದೇ ಮಾಡ್ತಾರೆ ಅಂತ ಅನಿಸುತ್ತೆ ನನಗೇನ. ನೋಡಿ, ಇವರೆಲ್ಲ ಒಂದು ಫ್ಯಾಮಿಲಿ ನೋಡಿ, ಒಂದೊಂದು ಒಂದೊಂದು ಆ ಥರ ಇರೋದೆಲ್ಲ ಒಂದೊಂದು ಫ್ಯಾಮಿಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಕಣ್ ನಿಜವಲ್ಲ ನನಗೆ ತುಂಬಾ ಬೇಜಾರಾಯಿತು ಈ ವಿಡಿಯೋ ನೋಡಿ. ನೋಡಿ, ಅವ್ರ ಜೀವನ ಹೆಂಗಿರ್ಬೋದಲ್ವಾ, ಹೆಂಗಿರ್ತಾರೆ ಇವರು ಅಂತ ನನಗೆ ತುಂಬಾ. ನೋಡಿ, ಹೈವೇ ನೋಡಿ, ರೋಡು ಸ್ಪೀಡ ಯಾವನ ಲಾರಿನೇನೋ ಬಂದು ಲೆಫ್ಟ್ ಸೈಡಲ್ಲಿ ಹಂಗೆ ಹೊಡ್ಕೊಂಡು ಹೋದ್ರೆ ಆಗೋಯ್ತು. ಎಷ್ಟು ಜನ ಸಾಯ್ತಾರೆ ಸ್ನೇಹಿತರೆ. ನೋಡಿ, ನೋಡಿದ್ರಲ್ಲ ಅವ್ರ ಜೀವನ ಹೇಗಿದೆ ಅಂತ. ಓಕೆ ಸ್ನೇಹಿತರೆ, thank you.